ಜ್ಞಾನ ಮಾಡಿದೀವಿ ರೀ, ಮಂಡಲ ಜ್ಞಾನ. ಆದ್ರೂ ನಮಗೆ ಚಲೋ ಆ್ಯಕ್ಟಿವ್ ಅನ್ಸದ್ರಿ. ಹ್ಞೂ. ಸುನೀತಾ ರೀ.
ಎಷ್ಟು ದಿವಸ ಮಾಡತ್ತೀರಿ?
41 ದಿವಸ.
41 ದಿವಸ. ಓಕೆ, ಯಾವ ಊರು?
ಲೋಕಲ್ ರೀ, ಬಿಜಾಪುರ ರೀ.
ಬಿಜಾಪುರ.
ಹ್ಞೂ.
ಏನೇನು ಅನ್ಸುತ್ತೆ ಧ್ಯಾನದಿಂದ?
ಧ್ಯಾನದಿಂದ ನಮಗೆ ಚಲೋ ಅನ್ಸ್ಯದ ರೀ. 41 ದಿವ್ಸದಾಗ ರೀ ನಮಗೆ ಸೊಂಟ ಅದು ಕೈ ಮೈ ಹಿಂಗೆ ಅದು ನುಸೋದು, ಒಂದು ಸ್ವಲ್ಪ ಮನ್ಯಾಗ ಕಿರಿಕಿರಿ ಟೆನ್ಷನ್ ಆಗ್ತಿತ್ತು, ಅದೆಲ್ಲ ಮಾತ್ರ ಒಂದು ಸೀದಾ ಸರಿ ಆಗ್ಯದ ರೀ. ಹ್ಞೂ. ನಮಗಿದು ಮಂಡಲ ಜ್ಞಾನ ಹೇಳ್ಕೊಟ್ಟಿದ್ದು ಅನ್ನಪೂರ್ಣ ಅಕ್ಕಂದಿಂದ ರೀ. ಹ್ಞೂ. ಒಂದಿಟ್ಟು ಹುಡುಗದು ಹೊರಗದು ಹೋಗ್ತಿದ್ದ, ಅವನು ಒಂದಿಟ್ಟು ಸಲ ಚಲೋ ಆಗ್ಯಾನ. ನಮ್ಮದೆಲ್ಲ ಮನ್ಯಾಗ ಟೆನ್ಷನ್ ಆಗ್ತಿತ್ತು ಭಾಳ, ಅದೇ ಗುಂಗ್ನ್ಯಾಗ ಇರ್ತಿದ್ದೀನಿ, ಅದು ಎಲ್ಲ ಆರಾಮಾಗೈತೆ ರೀ. ನನಗೆಲ್ಲ ಟೆನ್ಷನ್ ಕಮ್ಮಿ ಆಗ್ಯದ, ಚಲೋ ಅನ್ಸೈತೆ ರೀ ನನಗೆ ಮಂಡಲ ಧ್ಯಾನ.
ನನ್ನ ಹೆಸರು ಲಕ್ಷ್ಮಿ ಅಂತ ರೀ. ನಾ ತೊರವಿಲಿದ್ದ ಬಂದೀನಿ. ನನಗೆ ಜ್ಞಾನಕ್ಕೆ ಬಂದ ಮೇಲೆ ಒಳ್ಳೇದಾಗೈತ್ರಿ ಎಲ್ಲ. ಏನೋ ಒಂದು ಮನೆ ಕಟ್ಬೇಕಂತಂದು ಅಂದ್ಕೊಂಡಿದ್ದೀವಿ ರೀ. ಅದು ಲೋನ್ ಎಲ್ಲಿ ಸಿಗ್ತಾ ಇಲ್ಲ. ಈಗ ಅದು ತನ್ನಿಂದ ತಾನೇ ಲೋನ್ ಆಗೈತ್ರಿ, ಮನಿನೂ ಚಲೋ ಆಗೈತಿ. ಆ ಜ್ಞಾನದಿಂದ ನಮ್ಗೆ ಭಾಳ ಅನುಕೂಲ ಆಗೈತ್ರಿ.
ಸುಭಾಷ್ ಪತ್ರೀಜಿ ಮತ್ತು ಸ್ವರ್ಣಮಾಲಮ್ಮನವ್ರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ನಾವು ಜ್ಞಾನದ ಮಾರ್ಗಕ್ಕೆ ಬರುವುದಕ್ಕೆ ಕಾರಣ ನಮ್ಗೆ ನಮ್ಮ ಫ್ರೆಂಡ್ ಒಳಗೊಬ್ರು ಇದೇ ರೀತಿ ನಮಗೆ ಮನೆಯೊಳಗೆ ನೀವು ಧ್ಯಾನ ಮಾಡ್ರಿ ಅಂತ ಹೇಳಿದ್ರು. ಆದ್ರೆ ನಾವು ಮೊಬೈಲ್ನೊಳಗೆ ನೋಡಿ ಮಾಡಿ ಸ್ವಲ್ಪ ದಿನ ದಿನ ಮಾಡ್ಕೋತ ಹೋದಿವ್ರಿ. ಮುಂದೆ ಕುಂದಗೋಳ ಸರ್ಲಿಂತ್ರ ವಿಶಾಲಾಕ್ಷಿ ಮೇಡಮ್ ಅವ್ರ ನಂಬರ್ ಸಿಕ್ತ್ರಿ. ವಿಶಾಲಾಕ್ಷಿ ಮೇಡಮ್ ಅವ್ರ ನಂಬರ್ ಸಿಕ್ಕಿಂದ ನಮಗೆ ಜ್ಞಾನದ ಯಾವ ಥರ ಅನ್ನೋದು ನನಗೆ ತಳಪಾಯ ಮೇನ್ ಸಿಕ್ಕಂಗಾಯ್ತ್ರಿ. ನಾವು ಏನು ಪಿರಾಮಿಡ್ಡಿಗೆ ಶಂಕರಟ್ಟಿಗೆ ಹೋಗಿ ಬಂದೀವ್ರಿ, ಅವಾಗ್ಲಿಂತ್ರ ನಮಗೆ ಭಾಳ ಆ್ಯಕ್ಟಿವಿಟಿ ಆಯ್ತ್ರಿ. ಆಮೇಲೆ ಈ ಜ್ಞಾನದ್ಲಿಂತ್ರ 4 ತಿಂಗಳಾತ್ರಿ. ನಮ್ಮ ಅಲರ್ಜಿ ಗುಳಿಗಿದ್ದು ಎಲ್ಲ ಗುಳಿಗೆ ಬಿಟ್ಟಿನಿ. ಇಷ್ಟು ಆ್ಯಕ್ಟಿವಿಟಿ ಭಾಳ ಅಂದ್ರೆ ಭಾಳ ಆಗೈತ್ರಿ, ಎನರ್ಜಿ ಭಾಳ ಬಂದೈತಿ. ನನ್ನಿಂದ ನನ್ನಂಗೆ ಎಲ್ಲರೂ ಮನೆ ಮನೆಗೆ ಜ್ಞಾನ ಹಂಚಬೇಕು, ಮನೆ ಮನೆಗೆ ಜ್ಞಾನವಂತರಾಗ್ಲಿ ಅನ್ನೋದೇ ನನ್ನ ಆಸೆ ರೀ.
ಕಲ್ಪನಾ ಕೃಷ್ಣ ದುಮಾಳೆ ರೀ. ನನ್ನ ಧ್ಯಾನದ ಇದ್ರದ್ದು ಏನೂ ಗೊತ್ತನೇ ಇದ್ದಿದ್ದಿಲ್ರಿ. ಒಟ್ಟ ನಾ ಒಂದ್ ಕಷ್ಟ ಒಳಗನ ಇದ್ದೆ ಖರೆ ಅಂತಂದ್ರ, ಆ ಕಷ್ಟದೊಳಗ ಇದ್ದಾಕ್ರ ನನಗ ನಮ್ಮ ನೆಗೆನಿ ರೀ ತಂಗಿ, ಆಕಿನ ನನ್ನ ಕರ್ದು, ಅಕ್ಕ ನೀ ಬಾ ಧ್ಯಾನ ಮಾಡೋನು ಅಂತ ಹೇಳಿ, ಅದ್ರೊಳಗ ಒಂದ್ ಸ್ವಲ್ಪ ನೀನು ನೆಮ್ಮದಿ ಸಿಗ್ತೈತಿ ಅಂತಂದಳ್ರಿ. ಆಮೇಲೆ ನಾ ಬಂದೆ ರೀ, ಇದು ಧ್ಯಾನಕ್ಕೆ ಬರಾಕತೆ. ಅವಾಗ್ಲಿಂದ ಸ್ವಲ್ಪ ನಂದು ಅಳೋದು ಕಣ್ಣೀರ್ ಅನ್ನೋದು ಸ್ವಲ್ಪ ಕಡಿಮೆ ಆಗೈತಿ ಅಷ್ಟೇ. ಮತ್ತೊಂದೇನಿಲ್ಲ, ಆದ್ರೂ ಸ್ವಲ್ಪ ಕವರ್ ಆಗೇನ್ರಿ. ಎಷ್ಟು ಮಾತ್ರ ಇದು ರೀ. ಒಂದ್ 41 ದಿವ್ಸನ್ಯಾಗ ಒಂದ್ ವಾರ ಅಷ್ಟು ನಾ ಬಂದಿಲ್ರಿ, ಆರಾಮ್ ಇದ್ದಿದ್ದಿಲ್ಲ ಅಂತೇಳಿ ಒಂದ್ ವಾರ ಅಷ್ಟು ಬಂದಿಲ್ಲ. ದಿನಾನು ಬರ್ತಿದ್ದೆ ರೀ ನಾನು. ಹ್ಞೂ, ಇಷ್ಟ ಆಗೈತ್ರಿ. ನಾವು ಹೋಗುವವರೆಗೂ ಮಾಡೋದ್ರಿ.
ಈ ಜೀವ ಇರೋ ತನಕನೂ ಮಾಡೋದ್ರಿ, ಎಷ್ಟು ದಿನ ಆಗತ್ತೆ ಅಷ್ಟು ದಿನ ಮಾಡ್ಕೊತ ಹೋಗೋದ್ರಿ. ಒಂದ್ ಸ್ವಲ್ಪ ಇದು ಆಗೈತ್ರಿ ನನಗ, ಆದ್ರ ಮುಂದ ಏನೇನ್ ಆಕತ್ ಆಕತ್ರಿ ಇಷ್ಟೇ.
ಪಾಟೀಲ್ ಅಂತ ರೀ ಮೇಡಮ್. ನಾನು 15 ವರ್ಷ ಆಯ್ತು ರೀ. ನಾ ಸದ್ಗುರು ಬೈಠಕ್ ಅಂತ ಹೇಳಿ ಹೋಗ್ತೀನಿ ರೀ ಮೇಡಮ್. ಅದು ಸದ್ಗುರು ಬೈಠಕ್ ಅಂದ್ರೆ ರೇವದಂಡಾಗ ಇರ್ತಾರೆ ಸದ್ಗುರು ಅಂತ ಹೇಳಿ. 15 ದಿವಸ, 15 ವರ್ಷ ಆಯ್ತು ರೀ ನಾನು ಬೈಠಕಿನಾಗಿದ್ದೀನಿ ರೀ. ಪ್ರವಚನ ಕೇಳೋದು, ಆಮೇಲೆ ಮನ್ಯಾಗ ಜಪ ಮಾಡೋದು, ದಾಸಬೋಧ ಓದೋದು, ಗುರು ಚರಿತ್ರೆ ಆ ಮೊದ್ಲಿಂದ ಮಾಡ್ಕೋತೆ ಬಂದೀನಿ ರೀ ನಾನು. ಆಮೇಲೆ ಆಂಟಿಯವರು ಹೇಳ್ಕೊಟ್ಟಿದ್ರು ಇದು ಪತ್ರಿ ಸ್ವಾಮಿದು. ಆಮೇಲೆ ಇವರು ಮಂಡಲ ಧ್ಯಾನ ಅಂತ ಹೇಳಿ 41 ದಿವ್ಸದ ಇಟ್ಟಿದ್ದರು ರೀ. ಅದು ಧ್ಯಾನಕ್ಕೆ 41 ದಿವಸ ಸಹಭಾಗಿ ಆಗೀನಿ ರೀ ನಾನು. ಅದು ಧ್ಯಾನ ಮಾಡೀನಿ ರೀ. ಅದೂ ಚಲೋ ಅನ್ಸೈತ್ರಿ ಮೇಡಮ್. ಅದೂ ಚಲೋ ಐತ್ರಿ. ಅದೂ ಆ್ಯಕ್ಟಿವಿಟಿ ಅನ್ಸೈತ್ರಿ ನನಗೆ. ಮನ್ಯಾಗ ಎಲ್ಲ ಚಲೋ ಅನ್ಸೈತ್ರಿ ಅದು.